ಮಾಟ ಮಂತ್ರ, ಗಾಳಿ ಸೋಂಕು, ಪ್ರೇತ ಬಾಧೆ, ದುಷ್ಟಶಕ್ತಿ ಕಾಟಕ್ಕೆ ಪರಿಹಾರ ಈ ಅವಬೃತ saligrama theerthasnana. ಈ ದೇವಸ್ಥಾನ ಯಾವುದು ಗೊತ್ತಾ? ದೂರದ ಊರಿನಿಂದ ಈ ದೇವಸ್ಥಾನಕ್ಕೆ ಬಂದು ಕುಬೇರ ವಿಗ್ರಹ ಸಮೇತ ನಡೆಯುವ ಸಾಲಿಗ್ರಾಮ ಅವಬೃತ ತೀರ್ಥಸ್ನಾನ ಯಾಕೆ ಮಾಡಿಸ್ತಾರೆ ಅಂತ ಗೊತ್ತಾ? ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಕಲ್ಯಾಣಗಿರಿಯಲ್ಲಿರುವ ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಶನಿವಾರ ಭಾನುವಾರ ನಡೆಯುವ ಈ ತೀರ್ಥಸ್ನಾನಕ್ಕೆ ಬಹಳ ಮಹತ್ವವಿದೆ. ದುಷ್ಟಶಕ್ತಿ, ಪ್ರೇತ ಬಾಧೆ, ಕೆಟ್ಟ ಕಣ್ಣ ದೃಷ್ಟಿಗಳಿಂದ ಬಳಲ್ತಾ ಇರೋರು 9 ಬಾರಿ ಈ ತೀರ್ಥಸ್ನಾನ ಮಾಡಿಸಿದರೆ ಇವೆಲ್ಲವೂ ನಿವಾರಣೆ ಆಗುತ್ತದೆ. ಅಲ್ಲದೆ ಹಣಕಾಸಿನ ಸಮಸ್ಯೆ, ಎಷ್ಟೇ ಸಂಪಾದಿಸಿದರೂ ಹಣ ನಿಲ್ಲದಿರುವುದು, ವ್ಯವಹಾರದಲ್ಲಿ ನಷ್ಟ.